ಇನ್ನೇನು
ಹಲೋ
ಹಲೋ ಜಗದೀಶ್ ರೆಡ್ಡಿ ಸರ್.
ಹೌದು.
ಸರ್ ಲಕ್ಷ್ಮೀನಾರಾಯಣ ಅಂತ ನಾನು ಮಿನಿಸ್ಟರ್ ಜಮೀರ್ ಅಹಮದ್ ಸ್ಪೆಷಲ್ ಆಫೀಸರ್ ಮಾತಾಡ್ತೇನೆ.
ಹೇಳಿ.
ಸಾಹೇಬರು ಮಾತಾಡಬೇಕಂತ ಕೊಡ್ತೇನೆ ಸರ್, ಒಂದು ನಿಮಿಷ.
ಓಕೆ
ಅದು ಕೇಸಿಗೆ ಸಂಬಂಧಪಟ್ಟಂಗೆ. ಹಲೋ
ಸರ್, ನಮಸ್ತೆ ಸರ್.
ಸರ್, ನಮಸ್ತೆ ನಮಸ್ತೆ ಬ್ರದರ್.
ಸರ್
ಬ್ರದರ್ ಏನಿಲ್ಲ, ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿನ್ ತಬರ್ ಅಂತ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತೆ ಯಾರಿಗೋ, ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತ ಏನು?
ಸರ್ ಚೀಟಿಂಗ್ ಹಾಂ ಸರ್. ಹೌದು ಸರ್. ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ I R ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ, ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಅವರು ಹಾಂ ಸರ್.
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನನಗೆ ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಇಲ್ಲಿನೂ ಕರೆದು ಹೇಳಿದ್ವಿ, ನೀವು ಇಲ್ಲೇ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕ್ಕೊಳ್ತೀನಿ.
ಹಾಂ
ಬಟ್ ಅವ್ರು ಏನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ, ಅವರು ಒಪ್ತಾ ಇಲ್ಲ, ಇವರು ಒಪ್ತಾ ಇಲ್ಲ.
ಹಾಂ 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 ನೋಡಿ, ಒಂದು ಚಾನ್ಸ್ ಕೊಟ್ಟು, ಸ್ವಲ್ಪ ದಿನ ಟೈಮ್ ಕೊಟ್ಟು.
ಹಾಂ ಸರ್, ಬಂದು ಅವರಿಗೆ ನಾವು ಈಗ ಸೆಟಲ್ ಮಾಡೋದಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇದ್ದೀವಿ ಸರ್, ಮಾಡ್ಕೊಳ್ಳಿ. ಅವರು ಕಳ್ಸಿರೋದು ನಿಜಾನೇ, ಇವ್ರು ತಗೊಂಡಿರೋದು ನಿಜ, ಅದು ಡಿನೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಒಪ್ತಾ ಇಲ್ಲ.
ಹಾಂ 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 ಹೌದು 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 ಇಲ್ಲ, ತೊಗೊಂಡಿರೋದು ನಿಜ, ಕೊಟ್ಟಿರೋದು ನಿಜ.
ಹಾಂ ಸರ್.
ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡಿಲ್ಲ.
ಹಾಂ ಸರ್.
ನಾನು ಮಾತಾಡ್ತೀನಿ, ಹೇಳ್ಬಿಟ್ಟು ಸರ್.
ಅದು ಬಂದು ಕೂತ್ಕೊಂಡು ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್. ಸುಮಾರು ಅಲ್ಲೂ ಹೈದ್ರಾಬಾದ್ ಸೈಬರಾಬಾದಲ್ಲಿ ಅಲ್ಲಿ ನನಗೆ ಆಪರ್ಚುನಿಟಿ ಕೊಟ್ಟು ಸರ್.
ಇಲ್ಲ, ಇದು ಇದೊಂದು ಇದೊಂದು ಅವಕಾಶ ಕೊಡಿ ಒಂದು.
ಬರಲಿ ಸರ್, ನಾನು ಸೆಟಲ್ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಓಕೆ.
Okay sir, okay.
ರೈತರು ಮೆಕ್ಕೆಜೋಳ ಭಾಳಷ್ಟು ಉಳಿದಿದೆ, ಇವತ್ತು ಖರೀದಿ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆ ಖರೀದಿ ಮಾಡೋಕ್ಕಾಗ್ತಿಲ್ಲ ಅಂತಂದರೆ, ಈಗ ವ್ಯಾಪಾರ ಮಾಡೋರೆ ಇವತ್ತು ಲಾಸ್ ಮಾಡ್ಕೊಂಡು ಕೆಲವು ಮೋಸ ಮಾಡಿದ್ದಾರೆ ಹೈದ್ರಾಬಾದ್ನವರು. ಅವರ ಅವರ ಹತ್ರ ಎರಡು ಕೋಟಿ ರೂಪಾಯಿ ಅಮೌಂಟನ್ನು ಅವರೇ ಇಟ್ಕೊಂಡಾಗ ಇವರು ಮೋಸ ಮಾಡಿದಾಗ ನಮ್ಮಂಥ ವ್ಯಾಪಾರಸ್ಥರು, ಮತ್ತು ಈಗ ಬಿತ್ತನೆ ಬೀಜ ಕೊಟ್ಟಿದ್ದೀವಲ್ಲ, ಒಬ್ಬೊಬ್ಬರು ನೂರು ಕ್ವಿಂಟಲು ಇನ್ನೂರು ಕ್ವಿಂಟಲ್ ಬಿತ್ತನೆ ಬೀಜ ಕೊಟ್ಟಿದ್ದೀವಿ. ರೈತರು ಪ್ರತಿಯೊಬ್ಬ ರೈತರು ಮೆಟ್ಟು ಕೆರ ಅಂತ ಹೇಳ್ತಿದ್ದಾರೆ. ಒಂದು ವೇಳೆ ನಾವಲ್ಲಿ ಖರೀದಿ ಮಾಡೋಕೆ ಹೋದರೆ ಒಂದು ಮೂರು ದಿನ ನಾಲ್ಕು ದಿನ ಬಿಟ್ಟು ಪೇಮೆಂಟ್ ಮಾಡ್ತೀವಿ ಅಂತಂದರೆ ನಾವು ಜೋಳ ತಗೊಂಡು ಬಂದಿರ್ತೀವಿ, ಆ ಪೇಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಇರೋ ದುಡ್ಡನ್ನೇ ಇವರು ಲಾಸ್ ಮಾಡ್ಕೊಂಡು ಕುಂತಾರೆ. ನಾವಿಲ್ಲಿ ಬರ್ತೀವಿ, ಬಂದ ತಕ್ಷಣ ದುಡ್ಡು ಕೊಡು ಅಂತಂದರೆ ಇವ್ರ ಹತ್ರನೂ ಪೇಮೆಂಟ್ ಇಲ್ಲ. ಇವಾಗ ಎರಡು.
ತೊಗೊಂಬಂದು ಇಲ್ಲಿ ಪೆರೇಸಂದ್ರ ಮಾರ್ಕೆಟ್ ಆಯಿತು. ಬೆಂಗಳೂರಿಗೆ ಹೋಗ್ತಾ ಇದ್ರು ಫಸ್ಟು ವ್ಯಾಪಾರಸ್ಥರು ತಗೊಂಡು. ಇಲ್ಲೇ ಆಗಿದ್ದಕ್ಕೆ ಮಾರ್ಕೆಟು ಇಲ್ಲಿಗೆ ತೊಗೊಂಬಂದು ಕಿಟ್ಟನ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಅವ್ರ ಅಣ್ಣ ತಮ್ಮಂದ್ರು ಮೂರು ಜನ ಇದ್ದಾರೆ, ಪತಿಯನ್ನ ರಾಜನ ಅಂತ. ಅವ್ರು ಮೂವರು ಅವ್ರ ಸೈಡು ಮೀಡಿಯಾ ಎಲ್ಲನೂ ಸಪ್ಲೈ ಮಾಡ್ತಾರೆ. ಅವ್ರ ನಂಬಿಕೆಯಿಂದ ನಾವು ಕೊಡ್ತಾ ಇದ್ವಿ ಒಂದು ಹದಿನೈದು ವರ್ಷದಿಂದನೂ. ನಮ್ಮ ದುಡ್ಡು ಎಲ್ಲೋ ಹೋಗ್ತಿರ್ಲಿಲ್ಲ. ಈ ಸಾರಿ ಏನಾಗಿದೆ, ಏಳು ಸಾವಿರ ಇದ್ದಿದ್ದು ಐದು ವರ್ಷದಿಂದ ಏಳು ಎಂಟು ಸಾವಿರ ಇತ್ತು. ಈ ವರ್ಷ ಅವ್ರು ಎರಡು ತಿಂಗಳಿಂದ ಇಲ್ಲಿಲ್ಲ. ಅದಕ್ಕೇನಾಯಿತು, ಅವರೊಬ್ಬರು ಅರ್ಧ ಸಪ್ಲೈ ಮಾಡ್ತಾರೆ ಇಂಡಿಯಾಗೆ ಕಿಟ್ಟನ್ ಅವರು. ಅವ್ರು ಇಲ್ಲದೆ ಇರೋದಕ್ಕೆ ಮಾರ್ಕೆಟ್ ಸಡನ್ ಆಗಿ ಆರು ಸಾವಿರ ಏಳು ಸಾವಿರ ಇದ್ದಿದ್ದು ಮಾರ್ಕೆಟ್ ಮೂರು ಸಾವಿರಕ್ಕೆ ಬಂದಿದೆ.
ಹ್ಞೂ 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 ಹ್ಞೂ
ರೈತರು ಅನ್ಯಾಯ ಆಗ್ತಾ ಇದ್ದಾರೆ. ನಮ್ಮಂಥವ್ರಿಗೆ ದುಡ್ಡು ಬರ್ತಾ ಇಲ್ಲ. ನಾವು.
ಸಬ್ ಇನ್ಸ್ಪೆಕ್ಟರ್ ಜಗದೀಶ್ ರೆಡ್ಡಿ ಅವರಿಗೆ ಇದು ನಮಗೆ ತುಂಬ ರಿಲೇಷನ್ ಅವರು, ಬೇಕಾಗಿರೋರು. ಈ ಕೇಸಲ್ಲಿ ಸಹಾಯ ಮಾಡಿ ಅವ್ರು ಬಿಟ್ಬಿಡಿ ಅಂತಾರೆ ಅವರು. ಜಮೀರ್ ಅವ್ರು ನಮ್ಮ ಹತ್ರ ಪ್ರೂಫ್ ಇದೆ ಸರ್, ರೆಕಾರ್ಡ್ ಮಾಡಿದ್ದಾರೆ, ಪ್ರೂಫ್ ಇದೆ, ಎಲ್ಲ ರೆಕಾರ್ಡು ನಿಮ್ಗೆ ಕೊಡ್ತೀನಿ ಸರ್.
ಅವರೇ ಮಾಡಿದ್ದಾರೆ ಅಂತ ನಿಮ್ಗೇನು ಗೊತ್ತು?
ಫೋನ್ ಮಾಡಿದ ತಕ್ಷಣ ಇವ್ರೇನು ಮಾಡ್ತಾರೆ, ಇಲ್ಲಪ್ಪ ನಾನು ಇವಾಗ ಅಪ್ಗ್ರೇಡ್ಗೆ ಹೋಗ್ತಾ ಇದ್ದೀನಿ, ನನಗೆ ತುಂಬ ಇದು ಡೀಲ್ ಮಾಡೋಕ್ಕಾಗಲ್ಲ, ದೊಡ್ಡವರು ಕ ಗೌರ್ಮೆಂಟ್ ಮಿನಿಸ್ಟ್ರಿಂದ ಫೋನ್ ಮಾಡಿದ್ದಾರೆ, ಅವ್ರು ನೂಟ್ಲಾಗ್ಬಿಡ್ತಾರೆ ಸರ್ ಪಾಪ.
ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಮೋಷನ್ ಇದೆ, ನಾನು ಇದಕ್ಕೆ ನಮ್ಮ ಸಹಾಯ ಮಾಡೋಕ್ಕಾಗಲ್ಲ. ಆವಾಗ ಅವನ್ನ ಜಮೀರ್ ಅಹಮದ್ದು ತಪ್ಪಿಸ್ಬಿಡ್ತಾರೆ ಸರ್. ನಮ್ಗೆ ಅನ್ಯಾಯ ಮಾಡಿರೋದು ಅವರಲ್ಲ ಸರ್, ಜಮೀರ್ ಅಹಮದ್. ಬರೋ ದುಡ್ಡನ್ನ ಹಂಗೆ ಹಿಂದೆ ಕಳಿಸ್ತಾರೆ ಅಂದರೆ ಇವರು ಪಾಲು ಜಾಸ್ತಿ ಇದೆ ಸರ್. ಅವ್ರ ಹತ್ರದಿಂದ ಇವರಿಗೆ ಇದು ಬರ್ತಾ ಇದೆ ಸರ್, ಕಲೆಕ್ಷನ್ ಬರ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ಬಿಡಿ ಸರ್.
ಸರ್, ಕರ್ನಾಟಕ.